ನಾನು ಪ್ರತಿದಿನ ಪೂಜೆ ಮಾಡ್ತೀನಿ, ಒಟ್ಟಿನಲ್ಲಿ ದೇವ್ರ ಬಗ್ಗೆ ನನಗೆ ಅಪಾರವಾದ ನಂಬಿಕೆ ಇದೆ, ಆದರೂ ನನಗೆ ಸಮಸ್ಯೆಗಳು ತಪ್ಪಿದ್ದಲ್ಲ, ನನ್ನ ಜೀವನದಲ್ಲಿ ತುಂಬ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೀನಿ.
ದೈವಶಕ್ತಿ ಇಲ್ಲ ಅಂತಲ್ಲ, ದೇವ್ರು ಕೊಡ್ತಾ ಇದ್ದಾರೆ. ಅದು ರಿಸೀವ್ ಮಾಡ್ಕೊಳ್ಳೋಕ್ಕೆ ನಿನ್ನ ಚಕ್ರ, ನಿನ್ನ ಸಹಸ್ರಾರು ಚಕ್ರ ಬ್ಲಾಕ್ ಆಗಿದೆ ಅದು.
ಅದಕ್ಕೊಂದು ಎಕ್ಸಾಂಪಲ್ ನೀವು ಚೆನ್ನಾಗಿ ಎಕ್ಸಾಂಪಲ್ ಕೊಟ್ರಿ. ಅಂದರೆ ನೀರು ಬಿಡೋನು ನೀರು ಬಿಡ್ತಾ ಇದ್ದಾರೆ, ಆದರೆ ನಮ್ಮ ಮನೆಗೆ ಬರ್ತಾ ಇಲ್ಲ ಅಂತಂದರೆ ನೀರು ಬಿಡೋನು ತಪ್ಪಲ್ಲ, ನಮ್ಮ ನಳ ಬ್ಲಾಕ್ ಆಗಿದೆ, ನಮ್ಮ ಪೈಪ್ ಬ್ಲಾಕ್ ಆಗಿದೆ ಅಂತೇಳಿ. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಈ ಒಂದು ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ reiki ಗ್ರ್ಯಾಂಡ್ ಮಾಸ್ಟರ್ ಮತ್ತು ಮಾಸ್ಟರ್ ಹಿಪ್ನೋಟೈಸರ್ ಆಗಿರುವಂಥ ಡಾಕ್ಟರ್ ಭರಣಿ ರಾಜು ಅವರು. ಮೇಡಮ್, ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ಕಾರ ಸರ್.
ಒಂದು ಪ್ರಶ್ನೆ ಇಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂಥ ಪ್ರಶ್ನೆ ಮತ್ತು ಬಹಳ ಗಂಭೀರವಾದ ಪ್ರಶ್ನೆ ಅಂತ ನನಗನ್ಸುತ್ತೆ. ಇವರು ಏನು ಬರೆದಿದ್ದಾರೆ ಅಂದರೆ, ಈ ವ್ಯಕ್ತಿ, ನಾ ದೇವರನ್ನು ತುಂಬ ನಂಬ್ತೀನಿ, ನಾನು ಪ್ರತಿದಿನ ಪೂಜೆ ಮಾಡ್ತೀನಿ, ಒಟ್ಟಿನಲ್ಲಿ ದೇವ್ರ ಬಗ್ಗೆ ನನಗೆ ಅಪಾರವಾದ ನಂಬಿಕೆ ಇದೆ, ಆದರೂ ನನಗೆ ಸಮಸ್ಯೆಗಳು ತಪ್ಪಿದ್ದಲ್ಲ, ನನ್ನ ಜೀವನದಲ್ಲಿ ತುಂಬ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೀನಿ. ಸೊ ಏನು ಕಾರಣ ಇದಕ್ಕೆ, ಇದಕ್ಕೇನು ಪರಿಹಾರ ಅನ್ನೋ ಪ್ರಶ್ನೆನ ಅವ್ರು ಕೇಳಿದ್ದಾರೆ.
ಒಂದನೇದು, ಯಾವುದೇ ಒಂದು ವ್ಯಕ್ತಿ ದೇವಸ್ಥಾನಕ್ಕೆ ಹೋಗ್ತಾರೆ, ಮನೇಲಿ ಅಥವಾ ಹೋಮಗಳೇ ಮಾಡಿಸ್ತಾರೋ, 24 ಗಂಟೆ ದೇವಸ್ಥಾನದಲ್ಲೋ ಮಲಗಿರ್ತಾರೋ, ಅದು ಸೆಕೆಂಡ್ರಿ. ಆದರೆ ದೇವ್ರಿಗೆ ನಾವು ಕೈ ಮುಗ್ದಾಗ ಅಥವಾ ಯಾವುದೇ ಒಂದು ಹೋಮ ಹವನಗಳನ್ನು ಮಾಡಿಸಿದಾಗ ಆ ಶಕ್ತಿ, ಆ ಪಾಸಿಟಿವ್ ಎನರ್ಜಿ ಬಂದು ಡೈರೆಕ್ಟಾಗಿ ಬಂದು ನಮ್ಮ ದೇಹವನ್ನು ಅದು ಸೇರೋದಿಲ್ಲ. ಅದೇನಾಗುತ್ತೆ ಅಂದರೆ, ಇಲ್ಲಿ ಮೇಲ್ಗಡೆ ಇರುವಂತಹ ಕಾಸ್ಮಿಕ್ ಎನರ್ಜಿ ಅಥವಾ ಬ್ರಹ್ಮಾಂಡದ ಶಕ್ತಿ ಅಥವಾ reiki ಶಕ್ತಿ ಅಂತ ನಾವೇನು ಕರಿತೀವೋ ಅದಕ್ಕೆ ಹೋಗಿ ಅದು ಕನೆಕ್ಟ್ ಆಗುತ್ತೆ. ಅದು ಕನೆಕ್ಟ್ ಆದಾಗ ನಮ್ಮ ಸಹಸ್ರಾರ ಚಕ್ರದಿಂದ ಒಳಗಡೆ ಹೋಗಿ ಹೀರ್ಕೊಂಡದು ಎಲ್ಲ ಚಕ್ರಗಳ ಮುಖಾಂತರ ಅದು ಹರಿಯುತ್ತೆ. ಆದರೆ ಕೆಲವು ಸಂದರ್ಭಗಳಲ್ಲಿ ಎಲ್ಲ ಬ್ಲ್ಯಾಕ್ ಮ್ಯಾಜಿಕ್ಕಿಂದ ಆಗಿರ್ಬೋದು, ಇಲ್ಲವ ಪೂರ್ವ ಜನ್ಮದ ಕರ್ಮಗಳಿಂದ ಆಗಿರ್ಬೋದು, ಇಲ್ಲ ಗ್ರಹಗತಿಗಳ ದೋಷದಿಂದ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ನೆಗೆಟಿವ್ ಎನರ್ಜಿಗಳ ವೈಬ್ರೇಷನಿಂದ ಇರ್ಬೋದು, ಸಹಸ್ರಾರ ಚಕ್ರ ಏನಾಗುತ್ತೆ, ಬ್ಲಾಕ್ ಆಗಿರುತ್ತೆ.
ಓಕೆ, ಬ್ಲಾಕ್ ಆಗಿರ್ತದೆ.
ಯಾವಾಗ ಸಹಸ್ರಾರ ಚಕ್ರ ಬ್ಲಾಕ್ ಆಗಿರುತ್ತೋ, ನೀವು ದೇವಸ್ಥಾನದಲ್ಲೇ ಇದ್ದೀರಾ, ಆ ದೇವ್ರು ನಿಮಗೆ ವರ ಅವ್ರು ಏನು ಕೊಡಬೇಕು ಅದನ್ನ ಕೊಡ್ತಾ ಇದ್ದಾರೆ. ಪಾಪ ಈ ವ್ಯಕ್ತಿ ದಿನ ದೇವಸ್ಥಾನಕ್ಕೆ ಬರ್ತಾ ಇದ್ದಾನೆ, ದಿನ ಬೇಡ್ಕೊತಾ ಇದ್ದಾನೆ, ಅವ್ರು ವರ ಕೊಡ್ತಾ ಇದ್ದಾರೆ, ಇಲ್ಲ ಅಂತಿಲ್ಲ. ಆದರೆ ನಮ್ಮ ಚಕ್ರ ಅದನ್ನು ರಿಸೀವ್ ಮಾಡ್ಕೊತಾ ಇಲ್ಲ. ಅದು ದೇವ್ರೇನು ಮಾಡೋಕ್ಕಾಗತ್ತೆ? ಈಗ ನಮ್ಮನೇಲಿ ನೀರು ಬರ್ತಾಯಿಲ್ಲ. ಈಗ ಮೇಯ್ನ್ ಪೈಪಿಂದ ನಮ್ಮನೆಗೆ ಬರೋವಂಥ ಪೈಪಲ್ಲಿ ಬ್ಲಾಕೇಜಸ್ ಆಗಿಬಿಟ್ಟಿದೆ, ಬ್ಲಾಕ್ ಆಗಿದೆ, ನಮಗೆ ನೀರು ಬರ್ತಾಯಿಲ್ಲ. ಆ ನೀರು ಬಿಡೋ ವಾಟರ್ ಮ್ಯಾನ್ ಮೇಲೆ ಜಗಳ ಮಾಡಿದ್ರೆ ಪ್ರಯೋಜನ ಇದೆಯಾ? ಅವನು ಹೇಳ್ತಾನೆ, ನಾವೇನು ಮಾಡೋಕ್ಕಾಗುತ್ತಮ್ಮ, ನಾವು ನೀರು ಕರೆಕ್ಟಾಗಿ ಬಿಡ್ತಾಯಿದ್ದೀವಿ, ನಿಮ್ಮ ಪೈಪಲ್ಲಿ ಏನೋ ಬ್ಲಾಕೇಜಸ್ ಇರುತ್ತೆ ನೋಡ್ಕೊಳ್ಳಿ.
ಕರೆಕ್ಟ್.
ಆಗ ನಾವೇನು ಮಾಡ್ತೀವಿ, ಸರಿ ಅದನ್ನು ಓಪನ್ ಮಾಡ್ತೀವಿ, ಅಲ್ಲೇನು ಬ್ಲ್ಯಾಕೇಜಸ್ ಓಪನ್ ಮಾಡಿದಾಗ ನೀರು ಬರುತ್ತೆ, ಅವ್ರದ್ದೇನು ತಪ್ಪಿಲ್ಲ. ಇಲ್ಲಿ ಬ್ಲಾಕ್ ಆಗಿರೋದಲ್ಲಿ ನಮ್ಮ ಮನೆಗೆ ಬರುವಂತಹ ಆ ಪೈಪ್ನಲ್ಲಿ ಬ್ಲ್ಯಾಕೇಜಸ್ ಇದೆ.
Pipe. ಕರೆಕ್ಟ್.
ಇಲ್ಲೂ ಅಷ್ಟೇ, ದೈವಿಶಕ್ತಿ ಇಲ್ಲ ಅಂತಲ್ಲ, ದೇವ್ರು ಕೊಡ್ತಾ ಇದ್ದಾರೆ. ಆದರೆ ರಿಸೀವ್ ಮಾಡ್ಕೊಳ್ಳೋಕ್ಕೆ ನಿನ್ನ ಚಕ್ರ, ನಿನ್ನ ಸಹಸ್ರಾರು ಚಕ್ರ ಬ್ಲಾಕ್ ಆಗಿದೆ ಅದು. ಆವಾಗ ಹೇಳೋದು, ಅಯ್ಯೋ ಹೋಗಿ ಯಾರು ಹೋಗ್ತಾರೆ, ನಾನು ಎಷ್ಟು ಪೂಜೆ ಮಾಡಿದ್ರು ನಾನು ಹಣೆ ಬರ ಇಷ್ಟೇ, ನಾನು ಎಷ್ಟು ಮಾಡಿದ್ರು ಇಷ್ಟೇ, ದೇವರೇ ಇಲ್ಲ ಅಂದರೆ ಏನೂ ಪ್ರಯೋಜನ ಇಲ್ಲ. ಅಲ್ಲಿ ಸರಿ ಮಾಡ್ಕೋಬೇಕಾರದು ದೈವಿ ಶಕ್ತಿಯನ್ನೇ ನಿನಗೆ ಕನೆಕ್ಟ್ ಮಾಡ್ಕೋಬೇಕಂದ್ರೆ ನೀನು ಏನು ಮಾಡಬೇಕು, ನಿನ್ನ ಚಕ್ರಗಳು ಆ್ಯಕ್ಟಿವೇಶನ್ ಆಗಬೇಕಂದ್ರೆ ಏನು ಮಾಡಬೇಕು, ಆ ದಾರಿಯನ್ನು ಮಾಡ್ಕೊಂಡಾಗ ಬರೀ ದೈವಿ ಶಕ್ತಿ ಅಂತಲೇ ಅಲ್ಲ, ನೀನು ದಾರಿಲಿ ಹೋಗ್ತಾ ಹೋಗ್ತಾ ಕೈ ಮುಗಿದ್ರು ನಿಂಗೆ ಅದು ಒಳ್ಳೇದೇನೆ. ಇಲ್ಲ ಯಾರೋ ಒಂದು ಬಡವರು 10 ರೂಪಾಯಿ ಹಾಕ್ತೀರಾ, ಅವರಪ್ಪ ನೀನು ಚೆನ್ನಾಗಿರು, ಅದು ನಮಗೆ ಪಾಸಿಟಿವ್ ಎನರ್ಜಿನೇ. ದೇವಸ್ಥಾನಕ್ಕೆ ಹೋಗ್ಬೇಕಂತಿಲ್ಲ. ಇಲ್ಲ ಯಾರೊಬ್ರು ಕುಡ್ರು ಕಷ್ಟಪಡ್ತಾ ಇರ್ತಾರೆ, ಅವ್ರನ್ನ ಕರ್ಕೊಂಡು ಅವ್ರು ರೋಡ್ ದಾಟಿಸ್ತೀವಿ, ಅವಾಗ ಸಾರ್ ನೀವು ಚೆನ್ನಾಗಿರಿ ಸರ್, ನಂಗೆ ಅವ್ರು ಹೆಲ್ಪ್ ಮಾಡಿದ್ರಿ, ಅದು ನಮ್ಗೆ ಆಶೀರ್ವಾದ, ಅದು ನಮಗೆ ಪಾಸಿಟಿವ್ ಎನರ್ಜಿನೇ. ಆದರೆ ಹೀರ್ಕೊಳ್ಳೋಕ್ಕೆ ನಮ್ಮಲ್ಲಿ ಚಕ್ರ ರೆಡಿಯಾಗಿರಬೇಕು.
Okay okay.
ಕೊಡೋರ್ದೇನೂ ಪ್ರಾಬ್ಲಮ್ ಇಲ್ಲ, ಕೊಡ್ತಾ ಇದಾರೆ ಅವರು, ತಗೊಳಕ್ಕೆ ನಾವೇ ಸಿದ್ಧವಾಗಿಲ್ಲ.
ಹ್ಞೂ,
ಅವ್ರ ಪ್ರಶ್ನೆಗೆ ಇದೇ ಆನ್ಸರು.
ಭಾಳ ಚೆನ್ನಾಗಿ ಹೇಳಿದ್ರಿ. ಇದಕ್ಕೆ ನಾನೊಂದು ಕಡೆ ಓದ್ದಂಗೆ ಇದಕ್ಕೆ ಗ್ರೇಸ್ ಅಂತ ಕರೀತಾರೆ. ಗ್ರೇಸ್ ಅದು ಇಲ್ಲ ಅಂತಂದರೆ ಅದು ಇನ್ನೊಂದು ಒಂದು ಅದಕ್ಕೊಂದು ಎಕ್ಸಾಂಪಲ್ ನೀವು ಚೆನ್ನಾಗಿ ಎಕ್ಸಾಂಪಲ್ ಕೊಟ್ರಿ. ಅಂದರೆ ನೀರು ಬಿಡೋನು ನೀರು ಬಿಡ್ತಾ ಇದ್ದಾರೆ, ಆದರೆ ನಮ್ಮ ಮನೆಗೆ ಬರ್ತಾ ಇಲ್ಲ ಅಂತಂದರೆ ನೀರು ಬಿಡೋನು ತಪ್ಪಲ್ಲ, ನಮ್ಮ ನಳ ಬ್ಲಾಕ್ ಆಗಿದೆ, ನಮ್ಮ ಪೈಪ್ ಬ್ಲಾಕ್ ಆಗಿದೆ ಅಂತೇಳಿ. ಅದೇ ಥರ ಒಂದು ಮಷಿನ್ ಏನಿದೆ, ಒಂದು ಮಷಿನ್ ನಡೀತಾ ಇರಬೇಕಂತಂದರೆ ಅದಕ್ಕೆ ಲುಬ್ರಿಕೆಂಟ್ ಅಂತ ಆಯಿಲ್ ಬೇಕಾಗುತ್ತೆ. ಅದಕ್ಕೆ ಆಯಿಲಲ್ಲಿ ಬಿಡ್ತಾರೆ, ಅಬ್ಸರ್ವ್ ಮಾಡಿರ್ಬೋದು. ಅದಿದ್ರದ್ದು ಅದು ಅಲ್ಲಿ ಎಲೆಕ್ಟ್ರಿಸಿಟಿನೂ ಇದೆ, ಎಲ್ಲ ಸರಿ ಇದೆ, ಓಕೆ, ಬಟ್ ಅದು ಆಯಿಲಿಂಗ್ ಸರಿ ಇಲ್ಲ ಅಂತಂದರೆ ಅದು ಸರಿಯಾಗಿ ತಿರುಗಲ್ಲ. ಆ ಆಯಿಲನ್ನು ನಾವು ಲುಬ್ರಿಕನ್ಸ್ನ ಅದು ಗ್ರೇಸ್ ಅಂತ ಕರೀತಾರೆ. ನಾನು ಒಂದು ಕಡೆ ಓದಿದ್ದೆ. ಅಂದರೆ ಆ ಗ್ರೇಸ್ ಅಂದರೆ ನೀವು ಹೇಳಿದ ಹಾಗೆ ಆ ಒಂದು ಶಕ್ತಿಯನ್ನು ರಿಸೀವ್ ಮಾಡ್ಕೊಳ್ಳೋಕ್ಕೆ ನಾವು ರೆಡಿ ಇಲ್ಲ ಅಂತ, ನಮ್ಮಲ್ಲಿ ಆ ಶಕ್ತಿ ಇಲ್ಲ ಅಂತ, ನಾವು ಏನೋ ಬ್ಲಾಕ್ ಮಾಡ್ಕೊಂಡಿದ್ದೀವಿ ಅಂತ ಅರ್ಥ.
ಹೌದು, ಆಗಿದೆ ಅಂತ ಅರ್ಥ.
ಎಸ್, ಭಾಳ ಚೆನ್ನಾಗಿ ಹೇಳಿದ್ರಿ. ಬಟ್ ಇದನ್ನು ಈ ಬ್ಲಾಕ್ ಎಲ್ಲರೂ ಕೂಡ ಈಗ ನಮ್ಮಲ್ಲಿ ನಮ್ಮ ದೇಶದಲ್ಲಿ ಭಾಳಷ್ಟು ಜನ ಆಸ್ತಿಕರೇ, ನಾಸ್ತಿಕರ ಸಂಖ್ಯೆ ತುಂಬ ಕಡಿಮೆ. ಅಂದರೆ ದೇವರನ್ನು ನಮ್ಮ ದೇವಸ್ಥಾನಕ್ಕೆ ಹೋಗ್ಬೋದು ಬಿಡ್ಬೋದು, ಬಟ್ ದೇವ್ರನ್ನ ಎಲ್ಲರೂ ನಂಬ್ತಾರೆ, 90% ಬಹುಶಃ ನಂಬ್ತಾರೆ ಅನಿಸುತ್ತೆ. ಸೊ ಹೀಗಿರಬೇಕಾದ್ರೆ ಇದನ್ನು ಬ್ಲಾಕನ್ನು ಈ ಒಂದು ಕಡಿಮೆ ಮಾಡ್ಕೊಳ್ಳೋದು ಅಥವಾ ಇದನ್ನು ಹೋಗಲಾಡಿಸೋದು ಹೇಗೆ ಮೇಡಮ್?
ಮಾಮೂಲಿ ನಮ್ಮ ಚಕ್ರರೇಖೆಯನ್ನು ಕಲ್ತ್ಕೊಂಡಾಗ ಯಾವಾಗ ನಮ್ಮ ಚಕ್ರಗಳನ್ನು ನಾವು ಆ್ಯಕ್ಟಿವ್ ಮಾಡ್ಕೊಳ್ತೀವೋ, ಡೈಲಿ ಚಕ್ರಗಳಿಗೆ ಎನರ್ಜಿಗಳನ್ನು ನಾವು ಯಾವ ರೀತಿ ಕೊಡ್ತಾ ಇರ್ತೀವೋ, ಆಟೋಮೆಟಿಕ್ಕಾಗಿ ಯಾವ ಚಕ್ರಗಳು ಬ್ಲಾಕ್ ಆಗಿ ಅದು ನೆಗೆಟಿವ್ಸ್ ಕೂತ್ಕೊಂಡಿದೆಯೋ, ಅದು ಪೂರ್ವಜನ್ಮ ಆಗಿರ್ಬೋದು, ಪ್ರೇತಾತ್ಮ ಆಗಿರ್ಬೋದು, ಮಾಟ ಮಂತ್ರ ಆಗಿರ್ಬೋದು, ಅಥವಾ ಜನರ ದೃಷ್ಟಿ ಇರ್ಬೋದು, ಜನಗಳ ಶಾಪ ಇರ್ಬೋದು, ಸರ್ಪ ದೋಷಗಳಿರ್ಬೋದು, ನೆಗೆಟಿವ್ಸ್ ಅಂತ ಟೋಟಲಲ್ಲಿ ಅವರ ಭಾವನೆಗಳಲ್ಲಿ ಏನು ಅಂದ್ಕೊಂಡಿದ್ದಾರೆ ಅದೇನಾಗುತ್ತೆ, ಅದು ದಿನದಿಂದ ದಿನಕ್ಕೆ ಹೊರಗಡೆ ಹೋಗ್ತಾ ಬರುತ್ತೆ.
ಆ ಭಾಗದಲ್ಲಿ ಯಾವಾಗ ಪಾಸಿಟಿವ್ ಎನರ್ಜಿ ಕುತ್ಕೊಳ್ಳೋಕ್ಕೆ ಶುರು ಮಾಡುತ್ತೋ ಅವರಲ್ಲಿ ದಿನದಿಂದ ದಿನಕ್ಕೆ ಚೇಂಜಸ್ ಆಗ್ತಾ ಚೇಂಜಸ್ ಆಗ್ತಾ ಬರ್ತಾ ಇರುತ್ತೆ. ಜೊತೆಗೆ ಹಿಪ್ನೋಟೈಸಲ್ಲಿ ಏನಾಗ್ತಾ ಇರುತ್ತೆ, ಮೈಂಡು ಯಾವ ಮೈಂಡು ನೆಗೆಟಿವ್ಸನ್ನು ಅಬ್ಸರ್ವ್ ಮಾಡಿಕೊಂಡು ಅದರ ಅನುಭವಗಳನ್ನು ನಮ್ಮ ದೇಹಕ್ಕೆ ಕೊಡ್ತಾ ಇರುತ್ತೋ ಅದು ಆ ಅನುಭವಗಳನ್ನು ಅವತ್ತಿಂದ ಏನಾಗುತ್ತೆ, ಅದು ತಗೊಳ್ಳೋದು ಬಿಟ್ಟುಬಿಡುತ್ತೆ. ನಾವು ಏನಂತ ಹೇಳಿ ಪಾಸಿಟಿವನ್ನು ತುಂಬಿಸಿರ್ತೀವೋ ಅದನ್ನು ಫಾಲೋ ಮಾಡೋಕ್ಕೆ ಆ ಒಂದು ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಶುರು ಮಾಡಿರುತ್ತೆ. ಆಗ ಒಂದಕ್ಕೊಂದು ನಾನು ರೇಖಿ ಬಿಟ್ಟು ಹಿಪ್ನೋಟೈಸ್ಗೆ ಹೋಗಲ್ಲ, ಹಿಪ್ನೋಟೈಸ್ ಬಿಟ್ಟು ರೇಖಿಗೆ ಹೋಗಲ್ಲ ನಾನು. ಅವೆರಡು ಸಮ ಪ್ರಮಾಣದಲ್ಲಿ ಮಿಕ್ಸ್ ಆದಾಗೆ ಪಕ್ಕ ರಿಸಲ್ಟ್ ಬರೋದು. ತುಂಬ ಜನ ರೇಖಿ ಕಲ್ತ್ಕೊತಾರೆ, ಹಿಪ್ನೋಟೈಸು ಗೊತ್ತಿರೋದಿಲ್ಲ. ತುಂಬ ಜನ ಕೆಲವರು ಹಿಪ್ನೋಟೈಸ್ ಮಾಡಿ ಮಾಡಿ ಕಳಿಸ್ತಾ ಇರ್ತಾರೆ, ರೇಖಿ ಹೇಳ್ಕೊಟ್ಟಿರೋದಿಲ್ಲ. ಈ ಎರಡೂ ಬಂದಾಗ ಮಾತ್ರ ಒಂದು ಮಾನಸಿಕವಾಗಿ ಪ್ರಿಪೇರ್ ಆಗಬೇಕು, ಇನ್ನೊಂದು ದೈಹಿಕವಾಗಿ ಪ್ರಿಪೇರ್ ಆಗಬೇಕು, ಆಗಷ್ಟೇ ರಿಸಲ್ಟ್ ಬರುತ್ತೆ.
ಮೇಡಮ್, ಈಗ ಕೆಲವೊಬ್ರಿಗೆ ನಾನು ಹೇಳೋದು ಸುಮ್ಮನೆ, ಈಗ ಕೆಲವೊಬ್ರಿಗೆ ಎಲ್ರಿಗೂ ನಿಮ್ಮ ಹತ್ರ ಬರೋಕ್ಕಾಗದೇ ಇರ್ಬೋದು, ಅಥವಾ ಅವರು ಬರ್ಬೋದು, ಇನ್ನೂ ಸ್ವಲ್ಪ ದಿನ ಆದಮೇಲೆ ಬರೋಣ ಅಂತ ಅಂದ್ಕೊಂಡಿರ್ಬೋದು. ಈಗ ಅಂದರೆ ನಾನು ಹೇಳೋದು, ಅವರು ತಮ್ಮ ಜೀವನದಲ್ಲಿ ಏನು ಏನು ಅಳವಡಿಸ್ಕೊಂಡ್ರೆ ಈ ಬ್ಲಾಕೇಜಿಂದ ದೂರ ಇರ್ಬೋದು ಅಂತ ಅನಿಸುತ್ತೆ. ಧ್ಯಾನ ಮಾಡೋದ್ರ ಮೂಲಕ ಈ ಥರದ್ದು ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ? ಅಥವಾ ಇಲ್ಲಿ ಬಂದು ಇಲ್ಲಿ ರೇಖಿನೇ ಮಾಡಿಸ್ಕೋಬೇಕಾ ಅಥವಾ ಬೇರೆನೋ ದಾರಿ ಇದೆಯಾ?
ಸರ್ ಇಲ್ಲಿ ಇವಾಗ ನಮ್ಮ ಮೈಂಡು ಯಾವಾಗೋ ರೇಖಿ ಮತ್ತು ಹಿಪ್ನೋಟೈಸಲ್ಲೇ ಹೋಗ್ತಾ ಇರತ್ತೆ. ಯಾಕೆಂದರೆ ನಾವಿರೋ ಒಂದು ಇದು ಅದರಲ್ಲಿ ಇರುತ್ತೆ. ಇಲ್ಲಿ ನೆಗೆಟಿವ್ಸನ್ನು ಹೋಗ್ಲಾಡಿಸ್ಕೋಬೇಕು ಬೇರೆ ವಿಧಾನದಲ್ಲಿ ಅಂತಂದರೆ, ಇಲ್ಲ ನಾನು ಆಗಲೇ ಹೇಳಿದೆ ನಿಮಗೆ, ದೇವಸ್ಥಾನಕ್ಕೆ ಹೋಗಿ ಬರ್ತಾಯಿದ್ರೆ ಆ ಶಕ್ತಿ ಹೀರ್ಕೋಬೇಕಂದ್ರೂ ಸಹ ನಮ್ಮ ಸಹಸ್ರಾರ ಚಕ್ರ ಆ್ಯಕ್ಟಿವ್ ಆಗಿರಬೇಕು. ಇಲ್ಲಿ ಚಕ್ರಗಳೇ ಇಂಪಾರ್ಟೆಂಟು. ಚಕ್ರಗಳನ್ನು ಆ್ಯಕ್ಟಿವ್ ಮಾಡ್ಕೋಬೇಕು ಅಂದಾಗ ರೇಖೆ ಬಿಟ್ಟು ಇನ್ನು ಬೇರೆ ಯಾವುದಾದ್ರೂ ಪದ್ಧತಿ ಇದ್ದರೆ ಖಂಡಿತವಾಗ್ಲೂ ಅವ್ರು ಮಾಡ್ಬೇಕಾದ್ರೆ ಮೊದಲನೇ ಕೆಲಸ ಚಕ್ರಗಳನ್ನು ಆ್ಯಕ್ಟಿವ್ ಮಾಡ್ಕೊಳ್ಳೋದೇ ಅವರ ಮೊದಲನೇ ಕೆಲಸ. ಯಾಕಂದರೆ ನೀವು ಡೈಲಿ ದೇವಸ್ಥಾನಕ್ಕೆ ಹೋಗಿ ಅಂದರೂ ಸಹ ನಾನು ಈಗಲೇ ಹೇಳ್ಬಿಟ್ಟಿದ್ದೀನಿ, ಅದು ದೇವಸ್ಥಾನಕ್ಕೆ ಹೋದಾಗೂ ಸಹ ಚಕ್ರ ಆ್ಯಕ್ಟಿವ್ ಆಗಿದ್ದರೆ ಮಾತ್ರನೇ ಆ ಪಾಸಿಟಿವ್ ಎನರ್ಜಿಯನ್ನು ಹೀರ್ಕೊಳ್ಳೋದು ಅಂತ ನಾನು ಹೇಳಿದ್ದೀನಿ.
ಫಲ ಸಿಗಕ್ಕೆ ಸಾಧ್ಯ.
ಕೆಲವರು ಧ್ಯಾನದಲ್ಲಿ ಕುತ್ಕೊಂಡಾಗ ಅದರಲ್ಲಿ ಬೇಕಾದ್ರೆ ಸಬ್ಕಾನ್ಷಿಯಸ್ ಮೈಂಡನ್ನು ಆ್ಯಕ್ಟಿವ್ ಮಾಡ್ಕೋಬೋದು. ನಾನು ಹೇಳಿ ನೆಗೆಟಿವ್ ನನ್ನ ಸಬ್ಕಾನ್ಷಿಯಸ್ ಮೈಂಡನ್ನು ಆ್ಯಕ್ಟಿವ್ ಮಾಡ್ಕೊತಾ ಇದ್ದೀನಿ, ಈಗ ನನ್ನ ಸಬ್ಕಾನ್ಷಿಯಸ್ ಮೈಂಡು ನನ್ನಲ್ಲಿರುವಂತಹ ಎಲ್ಲ ನೆಗೆಟಿವ್ ಎನರ್ಜಿಗಳನ್ನು ಆಚೆ ಕಳಿಸ್ತಾ ಇದೆ. ರೇಖೆ ಮಾಡ್ಕೊಂಡಿಲ್ಲ ಅಂದ್ರೂ ಚಕ್ರಗಳು ಯಾವ ಪ್ಲೇಸಲ್ಲಿದೆ, ಯಾವ ಬಣ್ಣದಲ್ಲಿದೆ, ಆ ಚಕ್ರ ಏನು ಕೆಲಸ ಮಾಡುತ್ತೆ ಅನ್ನೋದು ಗೊತ್ತಿದ್ದರೆ ಮೈಂಡಲ್ಲಿ ಅವರು ಆ ಚಕ್ರನ ಈಗ ವಾಶ್ ಆಗ್ತಾಯಿದೆ, ಅಲ್ಲಿರೋ ನೆಗೆಟಿವ್ ಎನರ್ಜಿ ಆಚೆ ಹೋಗ್ತಾಯಿದೆ, ಆ ಚಕ್ರ ಪಾಸಿಟಿವ್ ಆಗಿ ವೈಬ್ರೇಟ್ ಆಗ್ತಾಯಿದೆ, ಈ ಥರ ಬೇಕಾದ್ರೂ ಧ್ಯಾನದಲ್ಲಿ ಅವ್ರು ಮಾಡ್ಕೋಬೋದು. ಬಟ್ ಯಾವ ಚಕ್ರ ಎಲ್ಲಿದೆ ಅಂತ ಪಕ್ಕ ತಿಳ್ಕೊಂಡಿರಬೇಕು. ಅವ್ರ ಇಮ್ಯಾಜಿನೇಷನಲ್ಲಿ ಆ ಚಕ್ರದ ಬಣ್ಣವನ್ನು ಕರೆಕ್ಟಾಗಿ ಅವ್ರ ಇಮ್ಯಾಜಿನೇಷನ್ ಮಾಡ್ಕೋಬೇಕು. ಆ ಚಕ್ರ ಏನು ಮಾಡುತ್ತೆ ಅಥವಾ ಆ ಚಕ್ರ ಆ್ಯಕ್ಟಿವ್ ಆದರೆ ನಮಗೇನು ಉಪಯೋಗ ಇದೆ ಅಂತ ತಿಳ್ಕೊಂಡಾಗ ಮಾತ್ರ ಅದು ರಿಸಲ್ಟ್ ಪಡ್ಕೋಬೋದು. ಈಗ ನನ್ನ ಕ್ಲಾಸಲ್ಲಿ ನಾನು ಕೊಡುವಂತಹ ಬುಕ್ಕಲ್ಲಿ ಪ್ರತಿಯೊಂದು ಡೀಟೇಲ್ಸನ್ನು ನಾನು ಕೊಟ್ಟಿರ್ತೀನಿ. ಯಾವ ಚಕ್ರ ಏನು ಮಾಡುತ್ತೆ, ಯಾವ ಚಕ್ರ ಬ್ಲಾಕ್ ಆದರೆ ಏನು ಕಾಯಿಲೆ ಬರುತ್ತೆ ಮತ್ತು ಯಾವ ಸಿಂಬಲ್ ಏನು ಮಾಡುತ್ತೆ, ನಾನು ಅದ್ರ ಡೀಟೇಲ್ಸನ್ನು ನಾನು ತುಂಬ ಚೆನ್ನಾಗಿ ಜನಕ್ಕೆ ಎಕ್ಸ್ಪ್ಲೇನನ್ನು ಮಾಡಿದ್ದೀನಿ.
ಓಕೆ. ಹ್ಞೂ ಓಕೆ ಓಕೆ. ಸೊ ಆ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೋತೀನಿ. ಭಾಳ ಚೆನ್ನಾಗಿ ಮೇಡಮ್ ಹೇಳಿದರು. ಬಟ್ ನನಗೆ ಆಶ್ಚರ್ಯ ಆಗೋದು, ನಾವು ಗೌರೀಶ್ ಅಕ್ಕಿ ಸ್ಟುಡಿಯೋದಲ್ಲಿ ಇತ್ತೀಚೆಗೆ ಈ ಒಂದು ಚಕ್ರಗಳ ಬಗ್ಗೆ, ಕುಂಡಲಿನಿ ವಿದ್ಯೆ ಅಂತ ಏನು ಕರಿತೀವಿ ಅದ್ರ ಬಗ್ಗೆ ಸಾಕಷ್ಟು ನಾವು ಮಾತಾಡ್ತೀವಿ. ಬಟ್ ನನಗೆ ಇಲ್ಲಿ ನಾವು ಈ ಒಂದು ನಿಮ್ಮ ಜೊತೆ ಮಾತಾಡೋಕ್ಕಿಂತ ಮುಂಚೆ ಮತ್ತು ರಾಮಚಂದ್ರ ಗುರುಗಳ ಜೊತೆ ಅವ್ರ ಜೊತೆ ಮಾತಾಡೋಕ್ಕಿಂತ ಮುಂಚೆ ಇನ್ನೊಬ್ಬರು ಗುರುಗಳು ನಿನ್ನೆ ಬಂದಿದ್ದರು, ಸದ್ಗುರು ಶ್ರೀರ, ಅವ್ರ ಜೊತೆ ಮಾತಾಡೋಕ್ಕಿಂತ ಮುಂಚೆ ನಮ್ಮ ಇಡೀ ಜೀವನದಲ್ಲಿ ನಮಗೆ ಚಕ್ರಗಳ ಬಗ್ಗೆ ಗೊತ್ತಿರಲಿಲ್ಲ.
ರಾಮಚಂದ್ರ ಗುರುಜಿಗಳು. ಖಂಡಿತ.
ನಮ್ಮ ಇಡೀ ಜೀವನದಲ್ಲಿ ಅದು ಎಲ್ಲೂ ನಮಗೆ ಟೆಕ್ಸ್ಟಲ್ಲೂ ಬಂದಿರಲಿಲ್ಲ, ನಮ್ಗೆ ಯಾರೂ ಹೇಳಿರಲಿಲ್ಲ. ಯೋಗ ಪ್ರಾಣಾಯಾಮ ಬಗ್ಗೆ ಹೇಳಿದರು, ಬಟ್ ಚಕ್ರಗಳು, ಕುಂಡಲಿನಿ ಇದ್ರ ಬಗ್ಗೆ ಯಾರೂ ಹೇಳಿರಲಿಲ್ಲ. ಆದರೆ ಇಲ್ಲಿ ಅದರ ಎಲ್ಲಕ್ಕಿಂತ ಮುಖ್ಯನೇ ಅದು ಅನ್ನೋದು ಮಾತನ್ನ ತಾವು.
ಖಂಡಿತ ಸರ್,
ಸೊ ಅಷ್ಟು ಮುಖ್ಯ ಆಗಿರೋದು ಕೂಡ ನಮಗೆ ಗೊತ್ತಿಲ್ಲ ಅನ್ನೋದು ದುರಂತ.
ಗೊತ್ತಿಲ್ಲ.
ಅಂದರೆ ಇದು ನಂಬೋದು ಬಿಡೋದು ಬೇರೆ ಪ್ರಶ್ನೆ, ಕೆಲವರು ನಂಬದೇ ಇರಬಹುದು. ಆದರೆ ನಮ್ಮ ಪರಂಪರೆಯಲ್ಲೇ ಇದೆ, ನಮ್ಮ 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 ಸನಾತನ ಒಂದು ಜ್ಞಾನ ಏನಿದೆ ಅದರಲ್ಲೇ ಇದು ಇದೆ. ಆದರೂ ನಮ್ಗೆ ಗೊತ್ತಿಲ್ಲದಿರೋದು ಒಂದು ತುಂಬ ದುರಂತ ಅಂತ ಅನಿಸುತ್ತೆ. But anyway, it's better late than never ಅಂತಾರಲ್ಲ, ನಾವು ಲೇಟ್ ಆಗಿದೆ ಕಲ್ಕೊಳ್ಳೋಕ್ಕೆ, ಬಟ್ ಈಗಲೂ ಕಲ್ಕೋಬೋದು ಅಲ್ವಾ?
ಈಗಲೂ ಮಾಡ್ಕೋಬೋದು.
ಸೊ ಮೇಡಮ್, ಧನ್ಯವಾದ ನಿಮಗೆ ನಮ್ಮ ಜೊತೆ ಈ ಮಾತನ್ನು ಶೇರ್ ಮಾಡ್ಕೊಂಡಿದ್ದಕ್ಕೆ thank you ಅಂತ ಹೇಳ್ತಾ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ.
Thank you sir.
ಈ ಕುರಿತು, ಈ ಎಪಿಸೋಡ್ ಬಗ್ಗೆ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ, ಪ್ರಶ್ನೆಗಳಿದ್ದರೆ ಅದನ್ನು ತಿಳಿಸಿ. ಯಾಕೆಂದರೆ ನಾನು ನಿಮ್ಮ ಇದರ ಸ್ಟಾರ್ಟಿಂಗಲ್ಲಿ ಹೇಳಿದೆ, ಎಲ್ಲರೂ ಆಸ್ತಿಕರೇ ನಮ್ಮ ಜಗತ್ತಲ್ಲಿ, ನಮ್ಮ ದೇಶದಲ್ಲಿ ಎಲ್ಲರೂ ಆಸ್ತಿಕರೇ ನಮ್ಮ ದೇಶದಲ್ಲಿ. ಆದರೆ ಎಲ್ಲಕ್ಕಿಂತ ಹೆಚ್ಚು ಸಮಸ್ಯೆಗಳು ನಮ್ಮ ದೇಶದಲ್ಲೇ ಇದೆ. ಎಂಥ ವೈರುಧ್ಯ ಇದು, ಎಂಥ ವಿಪರ್ಯಾಸ. ಆದರೆ ಯಾಕೆ ಹಂಗೆ ಅನ್ನೋ ಮಾತನ್ನ ತುಂಬ ಚೆನ್ನಾಗಿ ಹೇಳಿದರು. ಕೊಡುವಂಥವ್ರು ತುಂಬ ಚೆನ್ನಾಗಿದ್ದಾರೆ, ರಿಸೀವ್ ಮಾಡ್ಕೊಳ್ಳೋಕೆ ನಮಗೆ ಶಕ್ತಿ ಇದೆಯಾ ಅನ್ನೋದು ಪ್ರಶ್ನೆ. ಸೊ ರಿಸೀವ್ ಮಾಡ್ಕೊಳ್ಳೋಕೆ ನಮಗೆ ಬರದೇ ಇದ್ದಾಗ, ಓಕೆ, ಈಗ ನೀರು ಯಾರೋ ಕೊಡ್ತಾ ಇದ್ದಾರೆ, ನಮಗೆ ಕುಡಿಯೋದೇ ಗೊತ್ತಿಲ್ಲ, ನಾವು ಹಿಂಗೆ ಹಿಡ್ಕೊಂಡು ಕುಡಿಯೋಕೆ ಶುರು ಮಾಡಿದರೆ ಏನೂ ಇಲ್ಲ ಅಂದ್ಕೊಳ್ಳಿ, ಅಂದರೆ ಕೆಳಗಡೆ ಸೋರು ಹೋಗ್ತಾ ಇದೆ. ಅಂದರೆ ಆ ಬೊಗ್ಸೆ ಸರಿಯಾಗಿ ಹಿಡ್ಕೊಳ್ಳೋದು ಕೂಡ ನಮಗೆ ಗೊತ್ತಿಲ್ಲದೆ ಇದ್ದಾಗ ನಾವು ಏನಾದರೂ ರಿಸೀವ್ ಮಾಡ್ಕೊಳ್ಳೋಕೆ ಹೆಂಗೆ ಸಾಧ್ಯ? ಸೊ ಅದನ್ನು ನಾವು ಕಲ್ಕೊಳ್ಳೋದು ತುಂಬ ಅವಶ್ಯಕತೆ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ಏನಾದರೂ ಪ್ರಶ್ನೆಗಳಿದ್ರೆ, ಅನುಮಾನಗಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾ ಇರಿ Gaurish Akki ಸ್ಟುಡಿಯೋ, ನೋಡ್ತಾ ಇರಿ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.